ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ BE HAPPY ಚಾನೆಲ್ಗೆ ಸ್ವಾಗತ. ಗೆಲುವು ನಿಮ್ಮದೇ, ವಿವೇಕಾನಂದರ ಸ್ಫೂರ್ತಿದಾಯಕ ಮಾತುಗಳು. ನಿಮ್ಮನ್ನು ನೀವು ಜಯಿಸಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ. ಸಾಧ್ಯವೇ ಇಲ್ಲ ಎಂದುಕೊಂಡರೆ ಏನನ್ನೂ ಸಾಧಿಸಲಾಗದು. ಪ್ರಯತ್ನಿಸುವುದರಿಂದ ನಷ್ಟವೇನಿದೆ? ಗೆದ್ದರೆ ಸಂತೋಷ, ಸೋತರೆ ಅನುಭವ. ಇದುವರೆಗೂ ಸಿಗದಿರುವ ದೊಡ್ಡ ಯಶಸ್ಸು ನಿಮಗೆ ಸಿಗಬೇಕೆಂದರೆ ಇದುವರೆಗೆ ಮಾಡದಿರುವ ಹೊಸ ಸಾಹಸವನ್ನೇ ಮಾಡಬೇಕು. ಯಶಸ್ಸು ಯಾವತ್ತೂ ಕುಳಿತಲ್ಲಿಗೆ ಬಂದು ಬೆನ್ನು ತಟ್ಟುವುದಿಲ್ಲ. ನಾವೇ ಬೆನ್ನಟ್ಟಿ ಹೋಗಿ ಅಪ್ಪಿಕೊಳ್ಳಬೇಕು. ಆಗಲೇ ಗೆಲ್ಲುವುದಕ್ಕೆ ಸಾಧ್ಯ. ನೀನು ಹೇಗಿದ್ದರೂ ಜನ ಆಡಿಕೊಳ್ಳುತ್ತಾರೆ. ಆ ಮಾತನ್ನು ಲೆಕ್ಕಿಸದೆ ಮುಂದೆ ಸಾಗು. ಮುಂದೊಂದು ದಿನ ಆ ಜನರೇ ನಿನಗೆ ಶರಣಾಗತಿಯಾಗುತ್ತಾರೆ. ಉನ್ನತ ಆಲೋಚನೆಗಳಿಂದ, ಅತ್ಯುನ್ನತ ಆದರ್ಶಗಳಿಂದ ನಿಮ್ಮ ಮೆದುಳನ್ನು ತುಂಬಿ, ಅವುಗಳನ್ನು ಹಗಲಿರುಳು ನಿಮ್ಮ ಮುಂದಿರಿಸಿಕೊಳ್ಳಿ. ಇದರಿಂದ ಮಹತ್ ಕಾರ್ಯ ಉದ್ಭವಿಸುತ್ತದೆ. ನೀವು ಬೇರೆಯವರೊಂದಿಗೆ ಸ್ಪರ್ಧೆ ಮಾಡಬೇಡಿ, ನಿಮ್ಮೊಂದಿಗೇ ಸ್ಪರ್ಧೆ ಮಾಡಿ. ಆಗ ಸೋಲು ಕೂಡ ಹೆದರುತ್ತದೆ. ಒಂದು ಸಾಮಾನ್ಯ ಕೆಲಸವನ್ನು ಅತ್ಯುತ್ತಮವಾಗಿ ಮಾಡುವುದರಿಂದ ಶ್ರೇಷ್ಠ ಪ್ರತಿಫಲ ದೊರಕುತ್ತದೆ. ಸೋಲಿಗೆ ನೂರಾರು ಕಾರಣಗಳಿರುತ್ತವೆ, ಆದರೆ ಗೆಲುವಿಗೆ ಒಂದೇ ಕಾರಣ, ಗೆಲ್ಲಬೇಕೆಂಬ ಉತ್ಕಟ ಇಚ್ಛೆ ಬೆಳೆಸಿಕೊಳ್ಳಿ. ತಪ್ಪುಗಳು, ಸೋಲುಗಳು, ಅವಮಾನಗಳು, ನಿರಾಸೆಗಳು, ತಿರಸ್ಕಾರಗಳು ಇವುಗಳೆಲ್ಲವೂ ಉನ್ನತಿ ಮತ್ತು ಬೆಳವಣಿಗೆಯ ಭಾಗಗಳು. ಯಾವ ವ್ಯಕ್ತಿಯೂ ಅನುಭವಗಳಿಂದ ಹಾದು ಹೋಗದೆ ಜೀವನದಲ್ಲಿ ಗೌರವದ ಸ್ಥಾನವನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸುವುದನ್ನು ಮರಿಬೇಡಿ ಸ್ನೇಹಿತರೆ. Please like, share, subscribe. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. BE HAPPY, ಗೆಲುವು ನಿಮ್ಮದೇ. ಧನ್ಯವಾದಗಳು.